ಅವರು ಅರ್ಜಿ ಸಲ್ಲಿಕೆಯು ಪ್ರಾಥಮಿಕತೆಯ ಸ್ಥಾನ ನೀಡಲು ಏಕೈಕ ಮಾನದಂಡವಲ್ಲ ಎಂದು ಹೇಳಿದರು ಧನ್ಯವಾದಗಳು ಐಶ್ ಅನೇಕ ಅರ್ಜಿದಾರರ ಬಗ್ಗೆ ಹಲವಾರು ದಿನಗಳ ಕಾಲ ಯೋಚಿಸಿದರು ಅವರ ಪ್ಲೇಸ್ಮೆಂಟ್ ಯೋಗ್ಯವಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ಈ ಗೌರವವನ್ನು ವಿಕ್ಟರಿ ವಿತ್ ಐಶ್ನಲ್ಲಿ ಐಷ್ ಅವರೊಂದಿಗೆ ಹಂಚಿಕೊಳ್ಳಲಾಗುವುದು ಇದು ನಮ್ಮ ಸಂಸ್ಥೆಯ ಸಿಇಒ ಅವರಾಗಿದ್ದಾರೆ ಅವರು ಪ್ರತಿದಿನ ನಮ್ಮ ಯಶಸ್ಸಿಗಾಗಿ ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ ಇದು ಅಂಕಿಅಂಶಗಳ ಬಗ್ಗೆಯಲ್ಲ ಇದು ಸರಿಯಾದ ಜನರನ್ನು ತಂಡದಲ್ಲಿ ಸೇರಿಸಿಕೊಳ್ಳುವ ಬಗ್ಗೆ ಅವರು ಆರಂಭದಿಂದಲೂ ಅವರೊಂದಿಗಿದ್ದಾರೆ ಇದರ ಅರ್ಥ ಕೇವಲ ಹಣ ಸಂಪಾದನೆಗಿಂತಲೂ ಹೆಚ್ಚು ಮುಖ್ಯವಾದದ್ದು ಸರಿಯಾದ ಜನರನ್ನು ನಿಮ್ಮ ತಂಡದಲ್ಲಿ ಸೇರಿಸಿಕೊಳ್ಳುವುದು ಮತ್ತು ಅದರ ಜೊತೆಗೆ ಎಲ್ಲ ಇತರ ಅಗತ್ಯ ವಿಷಯಗಳಲ್ಲೂ ಗಮನ ಕೊಡುವುದು ಆರಂಭದಲ್ಲಿ ಸರಿ ಮತ್ತು ಯೋಗ್ಯರಾದ ಜನರನ್ನು ಜಾಗರೂಕತೆಯಿಂದ ಆಯ್ಕೆ ಮಾಡಿಕೊಳ್ಳಲು ಅವರು ಬಯಸುತ್ತಾರೆ ಇದರಿಂದ ಅವರು ತಮ್ಮ ಬಲವಾದ ಮತ್ತು ಶಾಶ್ವತ ವಾರಸ್ಯವನ್ನು ನಿರ್ಮಿಸಬಹುದು ಮತ್ತು ಇದೆಲ್ಲವೂ ನಮ್ಮ ಮೂಲಕ ಸಾಧ್ಯವಾಗುತ್ತದೆ ಕಂಪನಿಯು ಈ ಪದವಿಗಳನ್ನು ನೀಡುವ ಬದ್ಧತೆಯನ್ನು ಹೊಂದಿಲ್ಲ ಎಂದು ಅವರು ಹೇಳಿದರು ಯಾರನ್ನು ಬೇಕಾದರೂ ಸೇರಿಸಿಕೊಳ್ಳಲು ಅಥವಾ ಹೊರಗಿಡಲು ಕಂಪನಿಗೆ ಎಲ್ಲಾ ಸೂಕ್ತ ಹಕ್ಕುಗಳಿವೆ ಆದರೆ ಅರ್ಜಿಗಳ ಬಗ್ಗೆ ಮತ್ತು ಎಷ್ಟು ಜನರು ನಿಜವಾಗ್ಲೂ ಅವುಗಳನ್ನು ಪೂರೈಸಿದ್ದಾರೆ ಎಂಬುದರ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ಅವರು ನಮಗೆ ನೀಡಿದ್ದಾರೆ ಆ ಸಂಖ್ಯೆ ಸರಿಯಾಗಿಲ್ಲ ಎಂದು ಅವರು ಹೇಳಿದರು ಕೇವಲ ಖಾತೆಗಳ ಸಂಖ್ಯೆ ಇತ್ತು ನಿಜವಾಗಲೂ ಆ ಫಾರ್ಮ್ಗಳನ್ನು ಪೂರೈಸಿದ ವ್ಯಕ್ತಿಗಳ ಸಂಖ್ಯೆ ಇತ್ತು ಇದು ಸದಸ್ಯತ್ವ ಸರ್ವೇಕ್ಷಣೆಯಾಗಿತ್ತು ಮತ್ತು ಈ ಮಹತ್ವದ ಅಧ್ಯಯನದಲ್ಲಿ ಒಟ್ಟು ಸುಮಾರು ಅರವತ್ತೇಳು ಸಾವಿರ ವ್ಯಕ್ತಿಗಳು ಸೇರಿದ್ದರು ಅರ್ಜಿ ಫಾರ್ಮ್ ಪೂರೈಸಿದ್ದಾರೆ ಈಗ ನಿಮ್ಮ ಬಗ್ಗೆ ಏನು ಯೋಚಿಸುತ್ತೀರಿ ಎಂದು ನನಗೆ ತಿಳಿದಿಲ್ಲ ಆದರೆ ಇದು ನಿಜವಾಗ್ಲೂ ನನ್ನನ್ನು ಆಶ್ಚರ್ಯಚಕಿತಗೊಳಿಸಿತು ಕಳೆದ ಕೆಲವು ವರ್ಷಗಳಲ್ಲಿ ವ್ಯಾಪಾರದ ಕ್ಷೇತ್ರದಲ್ಲಿ ಏನು ನಡೆಯಿತೋ ಅದರಲ್ಲಿ ಹಲವಾರು ಏರುಪೇರುಗಳು ಮತ್ತು ಮಹತ್ವದ ಬದಲಾವಣೆಗಳನ್ನು ನಾವು ನೋಡಿದ್ದೇವೆ ನಾವು ಚೆನ್ನಾಗಿ ಕೇಳಿದ ಬಾಹ್ಯ ಶಬ್ದದ ನಡುವೆಯೂ ಆರ್ನೂರು ಸಾವಿರ ಜನರು ಶಾಂತಿಯಾಗಿ ತಮ್ಮ ಕೆಲಸವನ್ನು ನಿರಂತಕವಾಗಿ ಮುಂದುವರಿಸಿದ್ದಾರೆ ಆದರೆ ಇನ್ನೂ ಈ ಕಂಪನಿಯ ಯಶಸ್ಸನ್ನು ಬಯಸುತ್ತಾರೆ ನಾವು ಏನಾದರೂ ವಿಶೇಷ ಮಾಡಬೇಕೆಂದು ಅವರು ಇನ್ನೂ ಬಯಸುತ್ತಾರೆ ಈ ಯೋಜನೆಯು ಕೇವಲ ತಮ್ಮಗಾಗಿಯಲ್ಲ ಇತರಲಿಗಾಗಿ ಒಟ್ಟು ಅರವತ್ತಾರು ಸಾವಿರ ರೂಪಾಯಿಗಳನ್ನು ನಿಗದಿಪಡಿಸುತ್ತದೆ ಆದ್ದರಿಂದ ಇದು ಕಂಪನಿಗೆ ಸಾಕಷ್ಟು ದೊಡ್ಡ ತೊಂದರೆಯನ್ನು ಉಂಟುಮಾಡಿತು ನಿಜವಾಗಲು ಅವರು ಅಂತಹ ಸಂಖ್ಯೆಗಳನ್ನು ನಿರೀಕ್ಷಿಸಿರಲಿಲ್ಲ ಆದ್ದರಿಂದ ಅವರು ಏನಾದರೂ ಮಾಡಬೇಕಾಯಿತು ಅವರು ಆರಂಭದಲ್ಲಿ ಆ ಸ್ಥಾನಗಳನ್ನು ಸುಮಾರು ಅರ್ಧಕ್ಕೆ ಇಳಿಸಿದರು ಏಕೆ ಏಕೆಂದರೆ ಬಹಳಷ್ಟು ಕುಟುಂಬಗಳು ಬಹುಶಃ ಎರಡು ಜನರನ್ನು ಸೇರಿಸಿಕೊಂಡಿರಬಹುದು ಮತ್ತು ಉಳಿದವರೆಲ್ಲ ಒಂದು ಕುಟುಂಬದಲ್ಲಿ ಎರಡು ವ್ಯಕ್ತಿಗಳು ನಾನು ಖಂಡಿತವಾಗಲೂ ಅದನ್ನು ಮಾಡಿದೆ ಉದಾಹರಣೆಗೆ ನಾನು ಒಂದನ್ನು ನನಗೆ ಮತ್ತು ಒಂದನ್ನು ನನ್ನ ಹೆಂಡತಿಗೆ ಹಾಕಿದೆ ಮತ್ತು ಇದು ಸಂಪೂರ್ಣ ಪ್ರದೇಶದಲ್ಲಿ ಸಾಕಷ್ಟು ಸಾಮಾನ್ಯವಾಗಿತ್ತು ಆದ್ದರಿಂದ ಅವರು ಹೇಳಿದರು ಸರಿ ನೀವು ಈ ಗುಂಪಿನಲ್ಲಿ ಸೇರಿಕೊಂಡರೆ ನಿಮ್ಮ ಸಂಪೂರ್ಣ ಕುಟುಂಬವನ್ನು ಸುಲಭವಾಗಿ ತರುವ ಅವಕಾಶವನ್ನು ನೀವು ಪಡೆಯಬಹುದು ನಿಮ್ಮ ರೆಫರಲ್ ಲಿಂಕ್ ಮೂಲಕ ನಿಮ್ಮ ಕೆಳಗೆ ಸೇರುವ ಜನರ ಮೂಲಕ ಅವರು ಒಟ್ಟು ಅರವತ್ತೇಳು ಸಾವಿರವನ್ನು ಅರ್ಧಕ್ಕೆ ಇಳಿಸಿದರು ತದನಂತರ ನಾವು ಈ ಸಂಖ್ಯೆಯನ್ನು ಮತ್ತೆ ಮತ್ತೆ ಕಡಿಮೆ ಮಾಡಿ ಆರು ಸಾವಿರದಿಂದ ಎರಡು ಸಾವಿರಕ್ಕೆ ಎಚ್ಚರಿಕೆಯಿಂದ ಸೀಮಿತಗೊಳಿಸಿದ್ದೇವೆ ಇದರಿಂದ ನಮ್ಮ ಉದ್ದೇಶಗಳನ್ನು ಯಶಸ್ವಿಯಾಗಿ ಸಾಧಿಸಬಹುದು ಹೌದು ಎರಡು ಸಾವಿರ ಸಾರ್ ಮತ್ತು ತದನಂತರ ನಮ್ಮ ತಂಡದಲ್ಲಿ ಸರಿಯಾದ ಜನರು ಇದ್ದಾರೆ ಎಂದು ಖಚಿತಪಡಿಸಿಕೊಳ್ಳಲು ಎಲ್ಲ ಆಯ್ಕೆಗಳನ್ನು ಚೆನ್ನಾಳಿ ಪರಿಶೀಲಿಸುವ ಗಂಭೀರ ಅಗತ್ಯವಿತ್ತು ಯೋಜನೆಯ ಅವಶ್ಯಕತೆಗಳಿಗೆ ಅನುಗುಣವಾಗಿ ನಾವು ಅದನ್ನು ಆ ಸಮಯದಲ್ಲಿ ಎರಡು ಸಾವಿರಕ್ಕೆ ಹೆಚ್ಚಿಸಿದೆವು ಮತ್ತು ನಂತರ ಬದಲಾಗುವ ಆರ್ಥಿಕ ಅಗತ್ಯತೆಗಳ ಅಡಿಯಲ್ಲಿ ಅದನ್ನು ಮತ್ತೆ ಸಾವಿರಕ್ಕೆ ಇಳಿಸಿದ್ದೆವು ನಾಳೆಯೊಳಗೆ ಎಲ್ಲ ಕಾರ್ಯಗಳು ಸಮಯಕ್ಕೆ ಪೂರ್ಣಗೊಳ್ಳುತ್ತವೆ ಎಂದು ಅವರು ಹೇಳಿದರು ಇಲ್ಲಿಯವರೆಗೆ ಈ ತನಿಖೆಯಲ್ಲಿ ಕೇವಲ ಅರವತ್ತು ಜನರನ್ನು ಮಾತ್ರ ಯಶಸ್ವಿಯಾಗಿ ದೃಢಪಡಿಸಲಾಗಿದೆ ಅದು ಒಟ್ಟು ಅರವತ್ತು ಮಾತ್ರ ಆ ಎಲ್ಲಾ ಮಹತ್ವದ ಮತ್ತು ಗೌರವಾನ್ವಿತರಲ್ಲಿ ಈಗ ಬಹಳಷ್ಟು ಜನರು ಇದು ಸಾಕಷ್ಟು ಇಲ್ಲ ಎಂದು ಯೋಚಿಸಬಹುದು ಆ ಎಲ್ಲರಲ್ಲಿ ಈ ಸಂಖ್ಯೆ ಏಕೆ ತುಂಬಾ ಕಡಿಮೆಯಿದೆ ಎಂದರೆ ನೀವು ಐಷ್ ಅವರೊಂದಿಗೆ ಸಂಪೂರ್ಣವಾಗಿ ಯಶಸ್ವಿಯಾಗಿ ವಿಜಯವನ್ನು ಪಡೆಯುವವರೆಗೂ ಅದು ಅಷ್ಟು ಮುಖ್ಯವಲ್ಲ ಆ ಪ್ರಾಥಮಿಕತೆಯ ಸ್ಥಾನದಲ್ಲಿರಲು ಪ್ರತಿಯೊಬ್ಬರೂ ಐಷ್ ಅವರೊಂದಿಗೆ ಕಷ್ಟಪಟ್ಟು ಕೆಲಸ ಮಾಡುವ ಮೂಲಕ ಮತ್ತು ಬುದ್ಧಿವಂತಿಕೆಯಿಂದ ಕೆಲಸ ಮಾಡುವ ಮೂಲಕ ವಿಜಯವನ್ನು ಪಡೆಯಬಹುದು ನೀವು ಅದನ್ನು ಹೇಗೆ ಮಾಡಬಹುದು ನೀವು ಆ ಅರವತ್ತರಲ್ಲಿ ಒಂದು ವಿಶೇಷ ಆಯ್ಕೆಯನ್ನು ಜಾಗರೂಕತೆಯಿಂದ ಮತ್ತು ಎಚ್ಚರಿಕೆಯಿಂದ ಆರಿಸಿಕೊಳ್ಳಿ ಅಥವಾ ಬಹುಶಃ ಅದು ಲೈವ್ ಆದಾಗ ಇನ್ನೂ ಹೆಚ್ಚು ಆಯ್ಕೆಗಳಿರಬಹುದು ಮತ್ತು ನೀವು ಈ ರೀತಿಯಾಗಿ ಕೇಳುತ್ತೀರಿ ದಯವಿಟ್ಟು ನಾನು ನಿಮ್ಮ ವೃತ್ತದ ಭಾಗವಾಗಲು ಬಯಸುತ್ತೇನೆ ನಿಮ್ಮ ಸಂಸ್ಥೆಯ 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 ಭಾಗವಾಗಲು ಬಯಸುತ್ತೇನೆ ನೀವು ನೀಡಿದ ರೆಫರಲ್ ಲಿಂಕ್ ಅನ್ನು ನಾನು ಪಡೆಯಬಹುದೇ ಈ ಸಂಪೂರ್ಣ ಪ್ರಕ್ರಿಯೆ ತುಂಬಾ ಸರಳವಾಗಿದೆ ನಂತರ ನೀವು ಲಿಂಕ್ ಅನ್ನು ಪಡೆದುಕೊಂಡು ಕ್ಲಿಕ್ ಮಾಡಿ ಐಶ್ ಅವರೊಂದಿಗೆ ವಿಜಯದಲ್ಲಿ ಪ್ರವೇಶಿಸಲು ಸಮಯಕ್ಕೆ ಅಗತ್ಯವಾದ ಅರ್ಜಿ ಕಾರ್ಮ್ ಅನ್ನು ಪೂರೈಸುತ್ತೀರಿ ಇದನ್ನೇ ಎರಡನೇ ಅಲೆ ಎಂದು ಕರೆಯಲಾಗುತ್ತದೆ ಪ್ರಾಥಮಿಕತೆಯ ಸ್ಥಾನ ಬದಲು ಮೊದಲನೆಯದು ಇದು ಎರಡನೇ ಅಲೆಯಾಗಲಿದೆ ಜನರು ಹೇಜೆ ಪ್ರವೇಶಿಸುತ್ತಾರೆ ಎಂಬುದು ವಿಕ್ಟರಿ ವಿತ್ ಐಶ್ ಇದು ಅಗತ್ಯವಾಗಿತ್ತು ಮತ್ತು ಇದು ನಿಜವಾಗ್ಲೂ ನಮ್ಮ ಅಂತಿಮ ಗಂತವ್ಯವಾಗಲಿದೆ ಎಂದು ಅವರು ಹೇಳಿದರು ವಿಕ್ಟರಿ ವಿತ್ ಐಶ್ ಮತ್ತು ಹೋಲ್ಡಿಂಗ್ ಏರಿಯಾ ಇದು ಜನರು ಕಲಿಯುವ ರೀತಿಯಲ್ಲಿ ಒಟ್ಟಿಗೆ ತರಲು ನಾವು ಹೋಗುವ ಸ್ಥಳವಾಗಿದ್ದು ಅಂತಿಮ ವ್ಯವಸಾಯವನ್ನು ತಲುಪುವ ಮೊದಲು ನಾವೆಲ್ಲರೂ ಪ್ರಯೋಜನ ಪಡೆಯಬಹುದು ಆಯ್ಕೆಯ ಪ್ರಕ್ರಿಯೆಯೂ ಸಹ ಸುಲಭವಾಗಿರಲಿಲ್ಲ ಏಕೆಂದರೆ ಅವರು ಆ ಭಾಗ್ಯಶಾಲಿ ಜನರಿಗೆ ಎಷ್ಟು ಮೌಲ್ಯ ನೀಡುತ್ತಿದ್ದಾರೆ ಆ ಪ್ರಾಥಮಿಕತೆ ಸ್ಥಾನಕ್ಕಾಗಿ ಅವರು ಆ ಜನರು ಆ ಮೌಲ್ಯಕ್ಕೆ ಯೋಗ್ಯರಾಗಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಲು ಬಯಸುತ್ತಾರೆ ಆದ್ರಿಂದ ಪ್ಲಾಟ್ಫಾರ್ಮ್ ಈಗ ಆಹ್ವಾನಿತರ ಮೊದಲ ಅಲೆಯನ್ನು ಸ್ವೀಕರಿಸಲು ಸಿದ್ಧವಾಗಿದೆ ಮತ್ತು ಬಹುಬೇಗನೆ ಇದು ಜನರ ಮುಂದಿನ ಅಲೆಗೂ ಸಹ ಲಭ್ಯವಾಗಲಿದೆ ನಾವು ನಾಯಕರ ಮೊದಲ ಅಲೆಯೊಂದಿಗೆ ಕೆಲಸ ಮಾಡಲು ಹೋಗುತ್ತೇವೆ ಮತ್ತು ಎರಡನೇ ಅಲೆಗೆ ಹೋಗುತ್ತೇವೆ ನಾವು ಮೊದಲು ಮಾಡಿದ ರೀಚೆಲಿಯೇ ಮತ್ತು ನಾವು ಒಂದು ಘಟಕವಾಗಿ ಒಟ್ಟಿಗೆ ಕೆಲಸ ಮಾಡಲು ಹೋಗುತ್ತೇವೆ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತೇವೆ ಮತ್ತು ನಂತರ ನಾವು ಮುಂದಿನ ಅಲೆಗೆ ಮತದಾನ ಮಾಡಲು ಹೋಗುತ್ತೇವೆ ಇತ್ಯಾದಿ ನಾವು ಸರಿಯಾದ ಸ್ಥಳಗಳಲ್ಲಿ ಸರಿಯಾದ ಜನರನ್ನು ಪಡೆದುಕೊಳ್ಳುತ್ತೇವೆ ಎಂದು ಖಚಿತಪಡಿಸಿಕೊಳ್ಳಲು ನಾವು ಕೆಲವು ವ್ಯಕ್ತಿಗಳನ್ನು ನೋಡಲು ವಿಶ್ಲೇಷಿಸಲು ವಿಶ್ಲೇಷಿಸಲು ಹೋಗುತ್ತೇವೆ ಹೌದು ಅಥವಾ ಇಲ್ಲ ಅವರು ವಿಕ್ಟರಿ ವಿದ್ ಐಷ್ಗೆ ಯೋಗ್ಯರಾಗಿದ್ದಾರೋ ಇಲ್ಲವೋ ಅಲ್ಲಿರುವುದು ಒಂದು ಹಕ್ಕಲ್ಲ ವಿಕ್ಟರಿ ವಿದ್ ಐಷ್ಗೆ ಮುಂದುವರೆಯಲು ಆಯ್ಕೆಯಾಗುವುದು ನಿಜವಾಗಲೂ ಒಂದು ಗೌರವದ ವಿಷಯವಾಗಿದೆ ಮತ್ತು ಅವರು ಇದನ್ನು ಸಹ ಹೇಳಿದರು ಗಮನಿಸಿ ನೀವು ಮೊದಲ ಅಲೆಯಲ್ಲಿ ಬಂದರೂ ಅಥವಾ ನೀವು ಕೊನೆಯ ವ್ಯಕ್ತಿಯಾದರೂ ಸಂಖ್ಯೆ ಒಂದು ಮಿಲಿಯನ್ ಆದರೂ ನಿಮಗೆ ಅದೇ ಮೌಲ್ಯಕ್ಕೆ ಪ್ರವೇಶವಿರುತ್ತದೆ ಪ್ಲಾಟ್ಫಾರ್ಮ್ನ ಅದೇ ಗುಣಮಟ್ಟ ವಿಕ್ಟರಿ ವಿತ್ ಐಷ್ನೊಂದಿಗೆ ಯಾವುದೇ ಟೈಮ್ ಟಿಕೆಟ್ ಸೇರಿಲ್ಲ ಯಾವುದೇ ಸೇರ್ಪಡೆ ದಿನಾಂಕವಿಲ್ಲ ಅಂತಹ ಯಾವುದೂ ಇಲ್ಲ ಇದೆಲ್ಲವೂ ಪ್ಲಾಟ್ಫಾರ್ಮ್ನ ಒಳಗೆ ನಿಮ್ಮ ಯಶಸ್ಸಿಗೆ ಅಪ್ರಸ್ತುತ ಇದು ಬಹುಮಟ್ಟದವಲ್ಲ ವಿಕ್ಟರಿ ವಿತ್ ಐಷ್ನೊಂದಿಗೆ ಯಾವುದೇ ವೇತನ ರಚನೆ ಸೇರಿಲ್ಲ ಇದು ಉಚಿತವಾಗಲೂ ಸಹ ನಮ್ಮ ಸಿಇಒ ಅವರಿಂದ ಇದರಿಂದ ನಾವೆಲ್ಲರೂ ಹೋಗಿ ಕಲಿಯಬಹುದಾದ ಒಂದು ಒಳ್ಳೆಯ ಸ್ಥಳವನ್ನು ನಾವು ಪಡೆಯಬಹುದು ನಮ್ಮ ಉನ್ನತಿಗಾಗಿ ಮತ್ತು ಅಂತಿಮ ವ್ಯವಸಾಯಕ್ಕಾಗಿ ಶಿಕ್ಷಣಕ್ಕೆ ಪಡೆಯಲು ಆದ್ದರಿಂದ ಈಗ ನಾನು ಅದನ್ನು ನಿಮಗೆ ಕೇವಲ ಉಡುಗೊರೆಯಾಗಿ ನೀಡಲು ಹೋಗುತ್ತಿಲ್ಲ ಬದಲಾಗಿ ಅದನ್ನು ಹರಡಿಸುವ ಮತ್ತು ಇತರರಿಗೆ ಉತ್ತಮ ಮೌಲ್ಯ ನೀಡುವ ಗೌರವ ಮತ್ತು ವಿಶೇಷಾಧಿಕಾರವನ್ನು ನಿಮಗೆ ನೀಡುತ್ತಿದ್ದೇನೆ ನೀವು ಶೇರ್ ಮಾಡುವ ಇತರ ಜನರು ಯೋಗ್ಯ ವ್ಯಕ್ತಿಗಳೆಂದು ನೀವು ನಂಬಿದರೆ ಅದು ನೀವು ಅವರಿಗೆ ನೀಡುತ್ತಿರುವುದರ ಮೇಲೆ ಸಕಾರಾತ್ಮಕವಾಗಿ ಪ್ರಭಾವ ಬೀರುವುದು ಮಾತ್ರವಲ್ಲ ವಿಕ್ಟರಿ ವಿದ್ ಐಷ್ನಲ್ಲಿ ಸೇರುವ ಲಿಂಕ್ ಅನ್ನು ಅವರು ಸರಿಯಾದ ರೀತಿಯಲ್ಲಿ ಬಳಸಿದರೆ ಅದು ಅವರ ವ್ಯವಸಾಯವನ್ನು ಪ್ರಭಾವಿಸುತ್ತದೆ ನಿಮಗೆ ನೀಡಲಾದ ಉಡುವರೆಯನ್ನು ನೀವು ಅವರಿಗೆ ನೀಡುತ್ತಿದ್ದೀರಿ ಅದರ ಮೌಲ್ಯದ ಕಾರಣ ನೀವು ಅದಕ್ಕೆ ಬೆಲೆಯನ್ನು ಹಾಕಲು ಸಾಧ್ಯವಿಲ್ಲ ಆ ಪ್ಲೇಸ್ಮೆಂಟ್ ಫಾರ್ಮ್ ಅನ್ನು ಯಾರು ಹೇಗೆ ಪಡೆಯುತ್ತಾರೆ ಎಂಬುದರಿಂದ ಯಾವುದೇ ವ್ಯತ್ಯಾಸವಿಲ್ಲ ಯಾವುದೇ ಅಪ್ಲೈನ್ ಇಲ್ಲ ಯಾವುದೇ ಡೌನ್ಲೈನ್ ಇಲ್ಲ ವಿಕ್ಟರಿ ವಿತ್ ಐಷ್ನ ಒಳಗೆ ಯಾವುದೇ ಮಾನಸಿಕತೆ ಇಲ್ಲ ಇದು ಸಂಖ್ಯೆಗಳ ಬಗ್ಗೆ ಅಲ್ಲ ಇದು ಗುಣಮಟ್ಟದ ಬಗ್ಗೆ ಪ್ರಮಾಣದ ಬಗ್ಗೆ ಅಲ್ಲ ಮತ್ತು ನಾವು ಅಲ್ಲಿರುವ ಎಲ್ಲರಿಗೂ ಒಂದೇ ರೀತಿಯ ಗುಣಮಟ್ಟವನ್ನು ನೀಡುತ್ತೇವೆ ಈ ಪ್ಲಾಟ್ಫಾರ್ಮ್ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಅದ್ಭುತವಾಗಿದೆ ಇದರಲ್ಲಿ ವ್ಯವಸಾಯಕ್ಕಾಗಿ ವಿಶೇಷ ಕಾರ್ಯನಿರ್ವಾಹಕ ತರಬೇತಿ ಇದೆ ನಾವು ಏನು ಮಾಡಲಿದ್ದೇವೆ ಎಂಬುದು ಮಾತ್ರವಲ್ಲ ಬದಲಾಗಿ ಯಾವುದೇ ವ್ಯವಸಾಯಕ್ಕೆ ವ್ಯವಸಾಯಗಳಿಗೆ ಸಾಮಾನ್ಯ ಅಥವಾ ಕೇಂದ್ರೀಕೃತ ಮತ್ತು ಪ್ರಾಥಮಿಕವಾಗಿ ಏನೂ ಇಲ್ಲ ಇದು ಬೆಸ್ಪೋಕ್ ಆಗಿದೆ ತಜ್ಞರಿಂದ ಚೆನ್ನಾಗಿ ಯೋಚಿಸಲ್ಪಟ್ಟಿದೆ ಅನನ್ಯ ತರಬೇತಿ ಅಸಂಭವವನ್ನು ಸಾಧ್ಯವಾಗಿ ಹೇಗೆ ಮಾಡುವುದು ನೂರು ಜನರಲ್ಲಿ ಜನರ ಹೆಸರುಗಳನ್ನು ಹೇಗೆ ನೆನಪಿನಲ್ಲಿಟ್ಟುಕೊಳ್ಳುವುದು ನಿಮ್ಮ ವೃತ್ತದಲ್ಲಿ ಹೆಚ್ಚು ಜನರನ್ನು ಹೇಗೆ ಆಕರ್ಷಿಸುವುದು ಮತ್ತು ಪಟ್ಟಿ ಮುಂದುವರೆಯುತ್ತದೆ ಪ್ರತಿಯೊಬ್ಬರು ಜನರು ಉತ್ತಮ ವ್ಯಾಪಾರ ನಾಯಕರಾಗಲು ಹೇಗೆ ಸಹಾಯ ಮಾಡುವುದರ ಬಗ್ಗೆ ಇದೆಲ್ಲವೂ ಸಂಬಂಧಪಟ್ಟಿದೆ ನೀವೇನಾದರೂ ನಿಮ್ಮನ್ನು ಉತ್ತಮಗೊಳಿಸಿಕೊಳ್ಳಲು ಬಯಸುವ ಈ ಜನರಲ್ಲಿ ಒಬ್ಬರಾದರೆ ವಿಕ್ಟರಿ ವಿತ್ ಐಶ್ ನಿಮ್ಮಗಾಗಿ ಆದ್ದರಿಂದ ಅವರು ಹೇಳಿದಂತೆ ನಾವು ಪ್ಲಾಟ್ಫಾರ್ಮ್ ಅನ್ನು ತೆರೆಯುತ್ತೇವೆ ಮೊದಲ ದಿನ ಅದು ಖಾಲಿಯಾಗಿರುತ್ತದೆ ಮತ್ತು ಮರುದಿನ ನಾವು ತರಗತಿಗಳ ವಿಷಯವನ್ನು ಸೇರಿಸಲು ಪ್ರಾರಂಭಿಸುತ್ತೇವೆ ಅದು ನಿಮ್ಮನ್ನು ಯಶಸ್ವಿ ವ್ಯಾಪಾರ ವ್ಯಕ್ತಿಯಲ್ಲಿ ಬದಲಾಯಿಸುತ್ತದೆ ಮತ್ತು ಈ ತರಹದ ಚಿಂತನೆ ಅದೆಲ್ಲವೂ ಹೋಗಿದೆ ಅದು ಹಿಂದಿನ ವಿಷಯ ಏಕೆಂದರೆ ಜನರು ಭವಿಷ್ಯದ ಮೇಲೆ ಗಮನ ಕೇಂದ್ರೀಕರಿಸುತ್ತಿದ್ದಾರೆ ಅವರ ಜೀವನದ ಗುಣಮಟ್ಟದಲ್ಲಿ ಸುಧಾರಣೆ ಅವರದನ್ನು ಹೇಗೆ ಸಾಧಿಸಲಿದ್ದಾರೆ ಅವರ ಸ್ವಂತ ವ್ರತದ ವಿಸ್ತರಣೆಯನ್ನು ಅವರು ಹೇಗೆ ಮಾಡಲಿದ್ದಾರೆ ಮತ್ತು ಹೀಗೆ ಹಾಗೂ ಹೀಗೆ ಇದು ವ್ಯವಸಾಯವನ್ನು ಹೇಗೆ ನಿರ್ಮಿಸಬೇಕೆಂದು ನಿಮಗೆ ಕಲಿಸುತ್ತದೆ ಮತ್ತು ತರಬೇತಿ ನೀಡಲಾಗುತ್ತದೆ ಮತ್ತು ಇಂದು ಕಾರ್ಯನಿರ್ವಹಿಸುವ ಸಾಧನಗಳನ್ನು ನೀಡಲಾಗುತ್ತದೆ ಐದು ವರ್ಷಗಳ ಹಿಂದೆ ಅಥವಾ ಹತ್ತು ವರ್ಷಗಳ ಹಿಂದಿನ ಹಳೆಯ ವಿಷಯಗಳಲ್ಲ ನಾವು ಇಂದಿನ ಮಾಡರ್ನ್ ಟೆಕ್ನಾಲಜಿ ಎಐ ಮತ್ತು ನಿಜವಾಗಲೂ ಕಾರ್ಯನಿರ್ವಹಿಸುವ ಮತ್ತು ಇಂದು ಯಶಸ್ವಿಯಾಗಿರುವ ವಿಷಯಗಳ ಬಗ್ಗೆ ಮಾತನಾಡುತ್ತಿದ್ದೇವೆ ಇದೆಲ್ಲವೂ ಪ್ಲಾನ್ ಮಾಡಲಾಗಿದೆ ಮತ್ತು ಈ ಮಾದರಿಯನ್ನು ಜೀವಂತಗೊಳಿಸಲು ಸಂಪೂರ್ಣವಾಗಿ ನಿಖರವಾಗಿ ಅವರು ಹೇಳಿದರು ಅದನ್ನು ವಿತರಿಸುವ ನಿರ್ದಿಷ್ಟ ಶೈಕ್ಷಣಿಕ ವಿಧಾನದ ಅಭಿಮಾನಿ ಅವರು ಎಂದೂ ಆಗಿರಲಿಲ್ಲ ಇದು ಮಜವಾಗಿರುತ್ತದೆ ಮತ್ತು ಇದಕ್ಕಿಂತ ಮುಖ್ಯವಾಗಿ ಇದು ಸರಳವಾಗಿರುತ್ತದೆ ಕಂಪ್ಯೂಟರ್ನಲ್ಲಿ ಹೊಸಬರಿಗೂ ಸಹ ನಾವಿದನ್ನು ಮಾಡಲು ಸಾಧ್ಯವಾಗುತ್ತದೆ ವಿಕ್ಟರಿ ವಿತ್ ಐಶ್ನಲ್ಲಿ ನೀವೇನು ಮಾಡಬೇಕೆಂಬುದರ ಬಗ್ಗೆ ನಿಮಗೆ ಯಾವುದೇ ಚಿಂತೆ ಇದ್ದರೆ ಆಗಬೇಡಿ ಕಲಿಯುವುದು ಮಜವಾಗಿದ್ದಾಗ ನೀವು ಕಲಿಯುತ್ತಿದ್ದೀರಿಂದು ಅನುಭವಿಸುವುದಿಲ್ಲ ಏಕೆಂದರೆ ನೀವು ಮಾಡುತ್ತಿರುವುದನ್ನು ಆನಂದಿಸುತ್ತಿದ್ದೀರೆಂದು ನೀವು ನೆನಪಿನಲ್ಲಿಟ್ಟುಕೊಳ್ಳುತ್ತೀರಿ ಇವು ವಿಕ್ಟರಿ ವಿತ್ ಐಶ್ನಲ್ಲಿ ನೀವು ಪಡೆಯುವ ವಿಷಯಗಳಾಗಿದ್ದವೆ ಈಗಾಗಲೇ ಸಂಯೋಜಿಸಲ್ಪಟ್ಟ ಆಯ್ಕೆಯಾದ ಜನರಿಗೆ ನಾವು ಯಾಕೆ ಹೆಚ್ಚಿನ ಕಲಿಕಿತೆಯನ್ನು ನೀಡಬೇಕು ಏಕೆಂದರೆ ಪ್ರತಿಯೊಬ್ಬರು ಏನೆನ್ನಾದರೂ ಹೆಚ್ಚು ಕಲಿಯಬಹುದು ಇದು ಕನಸನ್ನು ದೊಡ್ಡದಾಗುತ್ತದೆ ಮತ್ತೆ ಹೆಚ್ಚು ಕೇಂದ್ರೀಕೃತವಾಗುತ್ತದೆ ಯಶಸ್ವಿಯಾಗಲು ಮತ್ತು ಇತರರಿಗೆ ಸಹಾಯ ಮಾಡಲು ಬಯಸುವ ಎಲ್ಲರಿಗೂ ಮತ್ತೆ ಯಶಸ್ಸನ್ನು ನೀಡುತ್ತದೆ ಇದು ನಿಜವಾಗ್ಲೂ ನನ್ನ ಕಾಲ್ಪನಿಕತೆಯಲ್ಲಿ ಕಳೆದ ರಾತ್ರಿ ಒಂದು ಹೆಚ್ಚಿನ ವಿಶೇಷ ಸಭೆಯಾಗಿತ್ತು ನಾವು ಏನನ್ನು ನೋಡಲಿದ್ದೇವೆ ಎಂಬುದರ ಬಗ್ಗೆ ನನಗೆ ಸಾಕಷ್ಟು ಸ್ಪಷ್ಟತೆ ಇದೆ ಎಂದು ನನಗೆ ಭಾವಿಸಿದ್ದೇನೆ ನನ್ನ ಮನಸ್ಸಿನ ಕಣ್ಣಿನಲ್ಲಿ ಆ ಭಾಗ್ಯಶಾಲಿ ಜನರು ವಿಕ್ಟರಿ ವಿತ್ ಐಶ್ನಲ್ಲಿ ಪ್ರವೇಶಿಸುವ ಜನರ ಮೊದಲ ಅಲೆಯಾಗಿದ್ದಾರೆ ಮತ್ತು ಅಲ್ಲಿಂದ ನಮಗೆ ಕಲಿಸಲಾಗುತ್ತದೆ ನಮಗೆ ಶಿಕ್ಷಣ ನೀಡಲಾಗುತ್ತದೆ ಮತ್ತು ನಂತರ ನಾವು ಎರಡನೇ ಅಲೆಯಲ್ಲಿ ಜನರನ್ನು ಆಹ್ವಾನಿಸಲು ಪ್ರಾರಂಭಿಸುತ್ತೇವೆ ಆದ್ದರಿಂದ ನೀವು ಆ ಪ್ರಾಥಮಿಕತೆಯ ಪದವಿಗೆ ಆಯ್ಕೆಯಾಗದಿದ್ದರೆ ನಿರಾಶರಾಗಬೇಡಿ ನೀವು ಹಿಂದೆ ಬೀಳುವುದಿಲ್ಲ ನೀವು ಸರಿಯಾದ ಮಾನಸಿಕತೆಯೊಂದಿಗೆ ಬರುವಂತೆ ಕಲೆಯಲ್ಲಿ ಇಚ್ಛೆ ಮತ್ತು ಇನ್ನೂ ಹೆಚ್ಚು ಮುಖ್ಯವಾಗಿ ಎಲ್ಲರಿಗೂ ಸ್ವಾಗತ ಯಾವುದೇ ನಕಾರಾತ್ಮಕತೆ ಇಲ್ಲ ಮತ್ತು ಮುಂದೆ ಸಾಗಲು ಇಚ್ಛೆ ಇದೆ ನೀವು ಆ ವ್ಯಕ್ತಿಯಾದರೆ ವಿಕ್ಟರಿ ವಿತ್ ಐಷ್ನಲ್ ಮುಂದುವರೆಯಲು ನಿಮಗೆ ಯಾವುದೇ ತೊಂದರೆ ಇರುವುದಿಲ್ಲ ನೀವು ಈ ಮನೋಭಾವದೊಂದಿಗೆ ಬರುತ್ತಿದ್ದೀರಿ ಹಳೆ ವ್ಯವಸಾಯದಲ್ಲಿ ನನ್ನ ಇಪ್ಪತ್ತು ಖಾತೆಗಳಿದ್ದವು ಮತ್ತು ನಾನು ಮುನ್ನೂರು ಜನರನ್ನು ತಂದೆ ನನಗೇಕೆ ಆ ಪ್ರಾಥಮಿಕತೆಯ ಸ್ಥಾನಕ್ಕೆ ಆಯ್ಕೆ ಮಾಡಲಾಗಲಿಲ್ಲ ಈ ವ್ಯವಸಾಯ ನಿಮಗಾಗಿ ಅಲ್ಲ ವಿಕ್ಟರಿ ವಿತ್ ಐಷ್ನೊಂದಿಗೆ ಯಾವುದೇ ಅರ್ಹತೆ ಇಲ್ಲ ಆ ತರಹದ ಮಾನಸಿಕತೆಯ ಜನರಿಗೆ ಯಾವುದೇ ಸ್ಥಾನವಿಲ್ಲ ಒಂದು ವ್ಯವಸಾಯವಾಗಿ ಯಶಸ್ವಿಯಾಗಲು ಸಾಧ್ಯವಾಗಬೇಕೆಂದರೆ ನಾವೆಲ್ಲರ ಒಟ್ಟಿಗೆ ಮುಂದುವರೆಯಬೇಕು ಮತ್ತು ಅದಕ್ಕಾಗಿ ಕಂಪನಿಯು ಆರಂಭದಲ್ಲಿ ಸರಿಯಾದ ಜನರನ್ನು ಆಯ್ಕೆ ಮಾಡುತ್ತಿದೆ ಮತ್ತು ಆ ಜನರ ಎರಡನೇ ಅಲೆಗೆ ಅದನ್ನು ಅನುಕರಿಸುತ್ತಿದ್ದಾರೆ ಏನೇ ಆಗಲಿ ಸ್ನೇಹಿತರಿದ ನನ್ನದು ಇನ್ನು ಹೆಚ್ಚಿನ ಮಾಹಿತಿಗಾಗಿ ಡಿಜಿಟಲ್ ವರ್ಡ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಒತ್ತಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ ಧನ್ಯವಾದಗಳು